Daily cooking blog. ಇವತ್ತಿನ ಬ್ಲಾಗ್ ಒಳಗೆ ನಾ ಆಲೂಗಡ್ಡೆ ಪಲ್ಯ ಮತ್ತು ಪುರಿ ರೆಸಿಪಿ ಮಾಡತ್ತೀನಿ ರೀ. ಇದು ಮಾಡೋದು ಕೂಡ ಭಾಳ ಈಜಿ ಐತ್ರಿ. ಸೇಮ್ ಹೋಟೆಲ್ದಾಗ ಹೆಂಗೆ ಮಾಡ್ತಾರಲ್ರಿ ಆಲೂಗಡ್ಡೆ ಪಲ್ಯ ಪುರಿ, ಅದೇ ರೀತಿ ನಾವು ಮನೆಯೊಳಗೆ ಮಾಡೋಣಂತ್ರಿ. ಇಲ್ಲಿ ನಾ ಮೊದಲ ಬಟಾಟೆ ಕುದಿಸಿಟ್ಕೊಂಡಿನ್ರಿ. ಒಂದು ಮೂರು ಬಟಾಟೆ ಕುದಿಸಿಟ್ಕೊಂಡಿನ್ರಿ. ಕುದಿಸಿ ಕಟ್ ಮಾಡಿ ಇಟ್ಕೊಂಡಿನ್ರಿ. ಅದು ಒಂದು ಸೈಡಿಗೆ ಎತ್ತಿಡೋಣಂತ್ರಿ. ಅಂಕತನ ಇಲ್ಲೊಂದು ಕಡಾಯಿ ಇಟ್ಕೊಂಡಿನ್ರಿ. ಕಡಾಯಿ ಕಾಯನ ಎಣ್ಣೆ ಹಾಕೋಬೇಕ್ರಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಸಾಸಿವೆ ಹಾಕೋಬೇಕ್ರಿ. ಅದು ಚಟಪಟ ಅನ್ನಾನ ಒಂದು ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಹಾಕೊಂಡಿನ್ರಿ. ಇದು ಲೈಟ್ ಕೆಂಪಾಗನ ಟಮಾಟೆ ಕೂಡ ಹಾಕ್ಬೇಕ್ರಿ ಅದ್ರ ಜೊತೆನೆ. ಇವೆರಡು ಸ್ವಲ್ಪ ಎಣ್ಣೆ ಒಳಗೆ ಬೇಯ್ದು ಅಂದ್ರೆ ಮಸಾಲ ಹಾಕೊಂಬಂತ್ರಿ. ಒಂದ್ ಚಮಚ ಆಗುವಷ್ಟು ಜೀರಾ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ರೆಡ್ ಚಿಲ್ಲಿ ಪೌಡ್ರ್, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇಷ್ಟು ಹಾಕಿ ಮಸಾಲ ಎಲ್ಲ ನೀಟಾಗಿ ಎಣ್ಣೆ ಒಳಗೆ ಬೇಯೋಣ. ಬಟಾಟೆ ಏನು ಕಟ್ ಮಾಡಿ ಇಟ್ಕೊಂಡೇವಲ್ರಿ, ಅದನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಒಂದ್ 2 ನಿಮಿಷ. ಇದು ನೀಟಾಗಿ ಮಿಕ್ಸ್ ಆಗೈತಿ. ಈಗ ನಾ ಸ್ವಲ್ಪ ಬಿಸಿನೀರು ಕಾಯಿಸಿ ಇಟ್ಕೊಂಡಿನ್ರಿ. ಬಿಸಿನೀರು ಕೂಡ ಹಾಕೋಬೇಕ್ರಿ. ಯಾವುದೇ ಪಲ್ಯಕ್ಕಾಗಲಿ ತಣ್ಣೀರ್ ಹಾಕೋದ್ರಿಂದ ಪಲ್ಯ ಟೇಸ್ಟ್ ಬರಲ್ರಿ. ಬಿಸಿನೀರು ಕಾಯಿಸಿ ಅದಕ್ಕೆ ಸೇರಿಸಿ ಕುದಿಸ್ಬೇಕ್ರಿ. ಅಂದ್ರೆ ಸೂಪರ್ ಆಗಿ ಬರ್ತೈತ್ರಿ ನಮಗೆ. ಅದ್ರ ಜೊತೆಗೆ ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಶೇಂಗಾನ ಸಣ್ಣಗೆ ಜಜ್ಜಿ ಹಾಕೊಂಡಿನಿ ನೋಡ್ರಿ. ಇದರಿಂದ ಗ್ರೇವಿ ನಮಗೆ ತಿಕ್ಕಾಗಿ ಸೂಪರ್ ಆಗಿ ಬರ್ತೈತ್ರಿ. ಫೈನಲ್ ಆಗಿ ಇದು ರೆಡಿ ಐತಿ ನೋಡ್ರಿ ಆಲೂಗಡ್ಡೆ ಪಲ್ಯ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತ್ ನೋಡ್ರಿ. ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಬೇಯಿಸ್ಕೊಂಡೇನ್ರಿ. ನೋಡ್ರಿ ಯಾವ ತರ ಎಣ್ಣೆ ಬಿಟ್ಕೊಂಡೈತ್ರಿ ಪಲ್ಯ. ಸಿಂಪಲ್ ಆಗಿ ಈಸಿಯಾಗಿ ಮಾಡುವಂತ ಪಲ್ಯ ನೋಡ್ರಿ. ಅದ್ರ ಜೊತೆಗೆ ನಾ ಇಲ್ಲಿ ಗೋಧಿ ಹಿಟ್ಟಿನ ಪುರಿ ಮಾಡತ್ತೀನಿ. ಯಾವುದೇ ತರ ಮೈದಾ ಹಾಕೋದಿಲ್ರಿ, ಏನಿಲ್ರಿ. ಸಿಂಪಲ್ ಆಗಿ ಗೋಧಿ ಹಿಟ್ಟಿನ ಪುರಿ ಮಾಡ್ಬೇಕ್ರಿ. ಅದು ಹೆಲ್ದಿ ಆಗಿನೂ ಇರ್ತೈತ್ರಿ. ಈ ಗೋಧಿ ಹಿಟ್ಟಿಗೆ ನಾವು ಸ್ವಲ್ಪ ಉಪ್ಪು ಹಾಕೊಂಡು ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಕಲ್ಸ್ಕೋಬೇಕ್ರಿ. ಚಪಾತಿ ಹಿಟ್ಟು ಅದಕ್ಕೆ ಇರ್ತೈತಲ್ರಿ, ಅದೇ ರೀತಿ ಕಲಸ್ಬೇಕ್ರಿ. ಆದ್ರೆ ಚಪಾತಿ ಹಿಟ್ಟು ತರ ಸಾಫ್ಟ್ ಆಗಿರ್ಬೋದ್ರಿ, ಇರಬಾರ್ದ್ರಿ ಇದು ಸ್ವಲ್ಪ. ಯಾಕಂದ್ರ ಗಟ್ಟಿಯಾಗಿ ಕಲಸ್ಕೋಬೇಕ್ರಿ ನಾವು. ಇದು ಭಾಳ ಸಾಫ್ಟ್ ಮಾಡೋದ್ರಿಂದ ಪುರಿ ಸರಿ ಬರಲ್ರಿ. ಅದಕ್ಕಂತೇಳಿ ಇದು ಗಟ್ಟಿಯಾಗಿ ಕಲ್ಸ್ಕೋಬೇಕು ನೋಡ್ರಿ. ಈ ತರ ಒತ್ತೆಗೆ ನಾದ್ಕೋಬೇಕ್ರಿ. ಒಂದ್ 2ರಿಂದ 3 ಸರ್ತಿ ನಾದ್ಕೋಬೇಕು ನೋಡ್ರಿ. ಒಂದ್ 2 ನಿಮಿಷ ಇದನ್ನ ನೆನೆಕ್ ಇಡುಮಂತ್ರಿ. ಹಿಟ್ಟು ಒಂದ್ 2 ನಿಮಿಷ ಆದ್ರೆ ಸಾಕ್ರಿ, ಅಷ್ಟೇ ರೀ. ಈಗ 2 ನಿಮಿಷ ಆಗೈತಿ ನೋಡ್ರಿ. ಈಗ ನಾವು ಪುರಿ ಮಾಡಾಕ ರೆಡಿ ಮಾಡ್ಕೊಳಮಂತ್ರಿ. ಸಣ್ಣ ಸಣ್ಣಾಗಿ ಉಂಡೆ ಮಾಡ್ಕೊಳಮಂತ್ರಿ ಮೊದಲ. ಈ ತರ ನಾವು ಪುರಿಗೆ ಯಾವ ತರ ಮಾಡ್ಕೋತೀವಲ್ಲ ಉಂಡೆ, ಅದೇ ತರ ನಾವು ಮಾಡಿಟ್ಕೊಳತ್ತೀವಿ ನೋಡ್ರಿ ಇಲ್ಲಿ. ಅದೇ ರೀತಿ ಒಟ್ಟು ಮಾಡಿಟ್ಕೊಂಡಿನಿ ನೋಡ್ರಿ ನಾವು ಉಂಡೆ. ಈಗ ಲಟಾಸುಮಂತ್ರಿ. ಪುರಿ ತರಾನೇ ಸ್ವಲ್ಪ ಇದು ಪುರಿಗಿಂತ ಸ್ವಲ್ಪ ದಪ್ಪಾಗಿ ಲಟಾಸ್ಕೋಬೇಕ್ರಿ. ಅಂದ್ರ ಚಂದಾಗಿ ಉಬ್ತಾವ್ರಿ ಎಣ್ಣೆ ಒಳಗ, ಮತ್ತ ಅಟ್ಟೆ ಸಾಫ್ಟ್ ಕೂಡ ಇರ್ತಾವ್ರಿ. ಒಂದಿನ ಫುಲ್ ಇಟ್ರನು ಸಾಫ್ಟ್ ಇರ್ತೈತ್ರಿ ಇದು ಪುರಿ. ಈಗ ಎಣ್ಣೆ ಕಾಯಿಸ್ಕೊ ಇಟ್ಟೀನ್ರಿ ನಾ ಆಲ್ರೆಡಿ. ಎಣ್ಣೆ ಒಳಗ ಬಿಡುಮಂತ್ರಿ ಪುರಿ.
ನೋಡ್ರಿ, ಎಣ್ಣೆ ಫುಲ್ ಕಾಯ್ದಿರ್ಬೇಕ್ರಿ, ಅವಾಗ ಪುರಿ ಹಾಕ್ಬೇಕ್ರಿ. ಅಂದ್ರೆ ಜಲ್ದಿ ಉಬ್ತವ್ರಿ ಪುರಿ. ನೋಡ್ರಿ, ಯಾವ ತರ ಕಲರ್ ಕೂಡ ಬಂದೈತ್ರಿ. ಮೈದಾ ಪುರಿ ನಮಗ್ ಬೇಕಾಗೇ ಇಲ್ರಿ. ಈ ತರ ಗೋಧಿ ಹಿಟ್ಟಿನ ಪುರಿ ಮಾಡಿದ್ರೆ ಸೂಪರ್ ಆಗಿ ಆಗ್ತೈತ್ರಿ. ಪುರಿ ಜೊತೆ, ಬಟಾಟೆ ಪಲ್ಯ ಜೊತೆ ಈ ತರ ಪುರಿ ಮಾಡಿದ್ರೆ ಸೂಪರ್ ಆಗಿ ಆಗ್ತೈತಿ ನೋಡ್ರಿ. ಒಂದ್ ಸರ್ತಿ ಇದನ್ನ ಟ್ರೈ ಮಾಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ, ಯಾವ ತರ ಉಬ್ಬಿ ಬಂದೈತ್ರಿ. ಈಗ ನಾ ಸರ್ವಿಂಗ್ ಪ್ಲೇಟ್ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಪಲ್ಯ ಕೂಡ ನೋಡ್ರಿ, ಸೂಪರ್ ಆಗಿ ಕಾಣ್ಸತೈತ್ರಿ. ನೋಡಿದ್ರೆ ತಿನ್ಬೇಕು ಅನ್ಸತೈತಲ್ರಿ. ಹಂಗಂದ್ರ ನೀವು ಕೂಡ ಈ ರೆಸಿಪಿ ಟ್ರೈ ಮಾಡ್ರಿ. ನೋಡ್ರಿ, ಸೂಪರ್ ಆಗಿ ರೆಡಿ ಐತಿ ನೋಡ್ರಿ ಪಲ್ಯ. ನೆಕ್ಸ್ಟ್ ಇದು.